S news, ಇದು ನಿಮ್ಮ ಧ್ವನಿ.
ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಕೆಂಪೇಗೌಡರು ದೂರದೃಷ್ಟಿಯುಳ್ಳ ಸಮರ್ಥ ಆಡಳಿತಗಾರ, ಪಾಳೆಗಾರ: ಅರುಣ್ಕುಮಾರ್ ದೇಸಾಯಿ. ನಗರದ ಜನತಾ ಕಾಲೋನಿಯಲ್ಲಿ ವಿನಾಕಾರಣ ಜಗಳ, ಪೇದೆಯಿಂದ ಹಲ್ಲೆ, ಶಹರ ಠಾಣೆಯಲ್ಲಿ ದೂರು ದಾಖಲು. ಜೂನ್ 29ರಂದು ಹೆಡಗಿನಾಳ ಗ್ರಾಮದಲ್ಲಿ ಜನತಾ ದರ್ಶನ, ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ. ನರೇಗಾ ಕೂಲಿ ಕಾರ್ಮಿಕರಿಂದ ತಾಲೂಕು ಪಂಚಾಯಿತಿ ಮುಂದೆ ಸತ್ಯಾಗ್ರಹ ಧರಣಿ. ಖಾಸಗಿ ಆಸ್ಪತ್ರೆ ಮೇಲೆ ನಡೆದ ಗಲಾಟೆ ಖಂಡಿಸಿ ನಾಳೆ ವೈದ್ಯ ಸೇವೆ ಸ್ಥಗಿತ: ಐಎಂಎ. ವಾರ್ತೆಗಳ ವಿವರ. ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ರಾಜ್ಯ ಪ್ರಭುತ್ವವಾಗಲಿ ಅಥವಾ ಪ್ರಜಾಪ್ರಭುತ್ವವಾಗಲಿ ಅಲ್ಲಿಯ ಆಡಳಿತ ನಡೆಸುವ ನಾಯಕರು ಸಮರ್ಥವಾಗಿ ಆಡಳಿತ ನಡೆಸಿದರೆ ಆ ರಾಜ್ಯ ಅಥವಾ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ ಎನ್ನುವುದಕ್ಕೆ ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಿದ ಬೆಂಗಳೂರೇ ಇದಕ್ಕೆ ಜೀವಂತ ಸಾಕ್ಷಿ ಎಂದು ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ ಹೇಳಿದರು. ಈ ಕುರಿತು ನಗರದ ಸರ್ಕಾರಿ ಆದರ್ಶ ಮಹಾವಿದ್ಯಾಲಯದ ಪ್ರೌಢಶಾಲೆಯಲ್ಲಿ ತಾಲೂಕಾಡಳಿತದಿಂದ ಕೆಂಪೇಗೌಡ ಅವರ ಜಯಂತಿ ಅಂಗವಾಗಿ ನಡೆದ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡ ಅವರು ಒಬ್ಬ ದೂರದೃಷ್ಟಿಕೋನವುಳ್ಳ ಸಮರ್ಥ ಆಡಳಿತಗಾರ, ಪಾಳೆಗಾರ. ವಿಜಯನಗರದ ಶ್ರೀಕೃಷ್ಣದೇವರಾಯರ ಸಮಕಾಲೀನ ವ್ಯಕ್ತಿಯಾದ ಅವರು 500 ವರ್ಷಗಳ ಹಿಂದೆ ಸಮರ್ಪಕವಾಗಿ ದೂರದೃಷ್ಟಿಕೋನವನ್ನು ಇಟ್ಟುಕೊಂಡು ಬೆಂಗಳೂರನ್ನು ನಿರ್ಮಿಸಿದ್ದು, ಸುಮಾರು 1.5 ಕೋಟಿಗೂ ಮೀರಿದ ಅಧಿಕ ಜನತೆ ಉದ್ಯೋಗವನ್ನು ಮಾಡುತ್ತಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ವಿಜಯ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಅಧಿಕಾರಿ ಲಿಂಗಪ್ಪ ಅಂಗಡಿ, ಎಸ್ಡಿಎಂಸಿ ಅಧ್ಯಕ್ಷರಾದ ನೀಲಮ್ಮ, ತಾಲೂಕು ದೈಹಿಕ ಪರಿವೀಕ್ಷಕರಾದ ಪದ್ಮಾರೆಡ್ಡಿ, ಎಸ್ಟಿ ಇಲಾಖೆ ಮ್ಯಾನೇಜರ್ ಮಾಳಪ್ಪ, ಪ್ರಭಾರಿ ಮುಖ್ಯ ಗುರುಗಳಾದ ಮೋನೀಶ್, ಪ್ರೌಢಶಾಲೆಯ ಶಿಕ್ಷಕರ ಸಂಘದ ಅಧ್ಯಕ್ಷ ಮಲ್ಲಪ್ಪ, ಶಿರಸ್ತೇದಾರ ಅಂಬಾದಾಸ್, ಕಂದಾಯ ಇಲಾಖೆ ಸಿಬ್ಬಂದಿ ರವಿ ಹಿರೇಮಠ್, ಕಾರ್ಯಕ್ರಮದ ನಿರೂಪಣೆ ವೀರೇಶ್ ಗೋನ್ವಾರ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ನೀವೆಲ್ಲರೂ ಉದ್ಯೋಗ ಅರಸಿಕೊಂಡು ಮುಂದೆ ದೊಡ್ಡವರಾದ ಮೇಲೆ software engineers or doctors or any officers ಆದರೆ ಅತಿ ಹೆಚ್ಚಿನ ಜನ ಉಳ್ಕೊಳ್ಳುವಂತಹ ನಗರ ಆ್ಯಂಡ್ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ. ಸುಮಾರು 1.5 ಕೋಟಿ ಜನಸಂಖ್ಯೆಗೂ ಅಧಿಕ ಜನರಿಗೆ ಅನ್ನ ನೀರು ಕೊಟ್ಟು ಸಲಹಿಸುತ್ತಿರುವಂಥ ಒಂದು ಉದ್ಯೋಗ ನಗರಿ, ಉದ್ಯಾನ ನಗರಿ ಅಂದರೆ ತಪ್ಪಾಗಲ್ಲ. ಅಂತಹ ನಗರವನ್ನ ಅಂದೇ 1530ರಲ್ಲಿ, ಅಂದರೆ ಸುಮಾರು 500 ವರ್ಷಗಳ ಹಿಂದೆ ಕನಸು ಕಂಡಂಥ ಒಬ್ಬ ಸಮರ್ಥ ಆಡಳಿತಗಾರ, ಒಬ್ಬ ಸಮರ್ಥ ರಾಜ ಯಾರಾದರೂ ಇದ್ರೆ ಅದು ಕೆಂಪೇಗೌಡ. ಹಿರಿಯ ಕೆಂಪೇಗೌಡ ಅಥವಾ ಕೆಂಪೇಗೌಡ 1 ಅಂತ ಕರಿತೀವಿ. ಅಂದ್ರೆ ಅವರನ್ನೇ ನಾವು ನಾಡಪ್ರಭುಗಳು ಅಂತ ಕರೆಯೋದು. ಅವರು ಯಲಹಂಕದಲ್ಲಿ ಹುಟ್ಟಿದ್ರು. ಒಬ್ಬ ರಾಜ ಯಾವ ರೀತಿ ದೂರದೃಷ್ಟಿತ್ವ ಇರಬೇಕು, ಅವತ್ತಿನ ರಾಜ ಅಂದ್ರೆ ಇವತ್ತಿನ ಯಾರಿಗೆ ಸಮ?
ಅಂದು ರಾಜಪ್ರಭುತ್ವ ಇತ್ತು, ಇವತ್ತು ಯಾವ್ದಿದೆ? ಪ್ರಜಾಪ್ರಭುತ್ವ. ಓಕೆ, ಪ್ರಜಾಪ್ರಭುತ್ವ ಇದೆ. ಅಂದು ರಾಜಪ್ರಭುತ್ವದಲ್ಲಿ ವಿಜಯನಗರ ಸಾಮ್ರಾಜ್ಯ ಅಂತಿತ್ತು, ಗೊತ್ತಿದೆ ಎಲ್ಲರಿಗೂ. 13ರಿಂದ 16ನೇ ಶತಮಾನಕ್ಕಿದ್ರು. ಆ ವಿಜಯನಗರ ಸಾಮ್ರಾಜ್ಯದ ಸಾಮಂತ ದೊರೆಗಳಲ್ಲಿ ಕೆಂಪೇಗೌಡರು ಸಹ ಒಬ್ರು. ಶ್ರೀಕೃಷ್ಣ ದೇವರಾಯ ಹೆಸರು ಕೇಳಿದಿರಾ? ರಾಜನ ಹೆಸರು? ಎಸ್, ಶ್ರೀಕೃಷ್ಣ ದೇವರಾಯನ ಸಮಕಾಲೀನ ದೊರೆ ನಾಡಪ್ರಭು ಕೆಂಪೇಗೌಡ. ಅವ್ರು ಇದ್ದಂತ ಅವಧಿಯಲ್ಲೇ ಇದ್ದಂಥವ್ರು. ಆ ವಿಜಯನಗರ ಸಾಮ್ರಾಜ್ಯಕ್ಕೆ ಬಹಳ ಬಹು ನಿಷ್ಠೆಯಿಂದ ಇದ್ದಂತ ಒಬ್ಬ ಸಾಮಂತ ದೊರೆ, ಪಾಳೆಗಾರ ಅಂತ ಕರಿತೀವಲ್ಲ, ಆ ರೀತಿ ಇವರು ಪಾಳೆಗಾರರಾಗಿದ್ರು. ಯಲಹಂಕ, ಇವತ್ತಿನ ಯಲಹಂಕ, ಮಾಗಡಿ ನಿಮ್ಗೆಲ್ಲ ಗೊತ್ತಿದೆ, ಆ ಪ್ರದೇಶಗಳಲ್ಲಿ ಇವರ ಆಡಳಿತ ಇತ್ತು. ರಾಮನಗರ ಆ ಭಾಗದಲ್ಲಿ, ಬೆಂಗಳೂರು ರೂರಲ್ ಪ್ರದೇಶ ಏನ್ ಹೇಳ್ತೀವಿ ಅಲ್ಲಿ. ಸೊ ಇವರು ಎಷ್ಟು ದೂರದೃಷ್ಟಿತ್ವವುಳ್ಳಂತ ನಾಯಕರಾಗಿದ್ರು ಅಂದ್ರೆ, ಅವತ್ತೇ ಯಾವ ಎನಿಮಿ ಅಂದ್ರೆ ಶತ್ರು ಸೈನ್ಯದಿಂದ ಸಂರಕ್ಷಣೆ ಮಾಡ್ಲಿಕ್ಕೆ ಇವತ್ತಿಗೂ 500 ವರ್ಷ ಆದರೂ ಸುಭದ್ರವಾಗಿರುವಂತಹ ಕೋಟೆಗಳನ್ನ ಅವತ್ತೇ ಕಟ್ಟಿದ್ರು. ಯಾರು ಹುಲಿರಾಯನ ದುರ್ಗ ಕೋಟೆ ಯಾರು ನೋಡಿದ್ದೀರಿ? ರಾಮನಗರದಲ್ಲಿ ಒಂದು ಕೋಟೆ ಇದೆ, ಮಾಗಡಿ ಕೋಟೆ ಇದೆ, ಯಲಹಂಕದಲ್ಲಿ ಒಂದು ಕೋಟೆ ಇದೆ. ಎಲ್ಲ ದಿಕ್ಕುಗಳಿಂದನೂ ಸಹ ಒಂದು ಬೆಂಗಳೂರು ನಗರಕ್ಕೆ ಬರ್ಬೇಕಾದ್ರೆ ಈ ಕೋಟೆಗಳನ್ನು ದಾಟ್ಕೊಂಡೇ ಬರ್ಬೇಕು ಶತ್ರು ಸೈನ್ಯ. ಸೊ ಆ ರೀತಿ ಸ್ಟ್ರಾಟಜಿಕಲಿ ಅಂತ ಏನ್ ಹೇಳ್ತೀವಿ ನಾವು, ಆ ರೀತಿ ಕೋಟೆಗಳನ್ನ ಕಟ್ಟಿ ಶತ್ರು ಸೈನ್ಯವನ್ನ ತಡಿತಕ್ಕಂಥ ಕೆಲಸವನ್ನ ಅವತ್ತಿನ ದೊರೆ ಮಾಡಿದ್ರು. ಅದ್ರ ಜೊತೆ ಜೊತೆಗೆ.
ನಗರದ ಜನತಾ ಕಾಲೋನಿಯಲ್ಲಿ ವಿನಾಕಾರಣ ನನ್ನ ಹಾಗೂ ನಮ್ಮ ಕುಟುಂಬದ ಮೇಲೆ ಬಳ್ಳಾರಿ ಕೌಲ್ ಬಜಾರ್ ಪೊಲೀಸ್ ಸ್ಟೇಷನ್ನಲ್ಲಿ ಪೇದೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಮಾರುತಿ ಮತ್ತು ಅವರ ಕುಟುಂಬದವರು ಸೇರಿ ಹಲ್ಲೆ ಮಾಡಿದ್ದು, ಪೇದೆ ಮತ್ತು ಅವರ ಕುಟುಂಬದವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಹಲ್ಲೆಗೊಳಗಾದ ಯುವಕನ ತಾಯಿ ಹುಲಿಗಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಹಲ್ಲೆಗೆ ಒಳಗಾದ ಯುವಕ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆಂದು ತಿಳಿದುಬಂದಿದೆ. ನನ್ನ ಮಗ ಶ್ರೀನಿವಾಸ್ ತನ್ನ ಬೋಲೆರೋ ವಾಹನ ತೆಗೆದುಕೊಂಡು ನಮ್ಮ ಮನೆಗೆ ಬರುವಾಗ ಪೊಲೀಸ್ ಪೇದೆ ಮಾರುತಿ ಮನೆಯ ರಸ್ತೆಯ ಪಕ್ಕದಲ್ಲಿ ತರಕಾರಿ ಮಾರುವ ತಳ್ಳುವ ಬಂಡಿಗೆ ವಾಹನ ತಾಗಿದೆ. ಆ ಬಂಡಿಗೆ ಯಾವುದೇ ರೀತಿಯಲ್ಲಿ ಹಾನಿಯಾಗಿಲ್ಲವಾದರೂ ಸಹ ವಾಹನ ತಾಗಿದ ಕಾರಣ ಪೇದೆ ಮಾರುತಿ ಹಾಗೂ ಆತನ ಕುಟುಂಬದವರು ಸೇರಿ ನನ್ನ ಮಕ್ಕಳು ಹಾಗೂ ನನ್ನ ಮೇಲೆ ಹಲ್ಲೆ ಮಾಡಿ ಗುಂಡಾಗಿರಿ ವರ್ತನೆ ತೋರಿ ನನ್ನ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಹೋಗಿದ್ದಾರೆ. ಪೊಲೀಸ್ ಪೇದೆ ಹಾಗೂ ಆತನ ಕುಟುಂಬದವರ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳುವಂತೆ ಹಲ್ಲೆಗೊಳಗಾದ ಯುವಕನ ತಾಯಿ ಹುಲಿಗಮ್ಮ, ಗಂಡ ಮುದುಕಪ್ಪ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಈ ವೇಳೆ ಶರಣಬಸವ, ಶ್ರೀನಿವಾಸ್, ನಾಗಮ್ಮ, ಈರೇಶ್, ಪರಶುರಾಮ, ಮಲ್ಲಮ್ಮ, ಶಾಂತಮ್ಮ, ಲಕ್ಷ್ಮಿ, ವಿಜಯಮ್ಮ ಸೇರಿದಂತೆ ಅನೇಕರು ಪೇದೆ ಮಾರುತಿ ಮತ್ತು ಅವರ ಕುಟುಂಬದವರ ಮೇಲೆ ಆರೋಪ ಮಾಡಿದರು.
ತಾಯಿ ಮಗ ಊಟ ಮಾಡಕತ್ತಿ, ಅದ್ ಮಾರ್ತೀನಿ, ಡ್ಯೂಟಿ ಮ್ಯಾಗ ಅದಿದಿ, ನಿನ್ ತಪ್ಪಾಗತ್ತ, ಕರ್ಕೊಂಬರ್ತೀನಿ ಹೊರಗ. ಯಾರಿಲ್ಲ, ಹುಡುಗನ ಹೊಡಿಬೇಡ ಹೊಡಿಬೇಡ ಅಂದ್ರ ಎತ್ತೆತ್ತಿ ಎತ್ತೆತ್ತಿ ಆರ್ಯಾರು ಆರ್ಯಾರು ಒದಿತಾನ್ರಿ. ಯಾರಿಲ್ಲ ಮನ್ಯಾಗ. ಇಬ್ರನ್ನ ಮಾಡಿ ವರ್ಷ ಮ್ಯಾಗ ಹಾಕಿ ಹಾಕಿ ಹೊಡ್ದ ನಮ್ಮ ಹುಡುಗನ ಹೊಡೆದು ಅಡ್ಮಿಟ್ ಮಾಡ್ಯಾನ್ರಿ. ಓಣ್ಯಾಗ ಮಂದಿ ಹೇಳಕ್ ಹೋದ್ರ ನೀವು ಹೇಳ್ಬೇಡ್ರಿ ಅಂತ ಕದ ಮುಚ್ಚಿ ಬಡಿತೇನನ್ರಿ. ಇದು ಡ್ಯೂಟಿ ಮ್ಯಾಗ ಅದನ್ ಮತ್ತೆ. ಏನಿಲ್ರಿ, ನಿನ್ನೆ ರಾತ್ರಿ ಗಾಡಿ ತಂದ್ರ ಸ್ವಲ್ಪ ಬಂಡಿ ಎತ್ತಿಟ್ಟಕ ಜಗಳ ನೋಡ್ರಿ ಆ ರೋಡಿನ ಸಲಾಗ, ಮತ್ತೆ ಅದ್ರ ಸಲಾಗಿಲ್ರಿ.
ಅಂತ ಕಾಲೋನಿ ರೀ ಸರ.
ಸರ್ಕಾರ ಆದೇಶದ ಪ್ರಕಾರ ತಾಲೂಕು ಮಟ್ಟದ ಜನತಾ ಪ್ರದರ್ಶನ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ತಾಲೂಕಿನ ಹೆಡಗಿನಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಜೂನ್ 29ರಂದು ಬೆಳಗ್ಗೆ 10:30ಕ್ಕೆ ಜನತಾ ದರ್ಶನ ಕಾರ್ಯಕ್ರಮವನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದೆ ಎಂದು ತಾಲೂಕು ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಜನತಾ ದರ್ಶನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿಂಧನೂರು ಕ್ಷೇತ್ರದ ಶಾಸಕ ಹಂಪನಗೌಡ ಬಾದರ್ಲಿ ಅವರು ವಹಿಸಿಕೊಳ್ಳಲಿದ್ದಾರೆ. ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು, ರೈತರು ತಮ್ಮ ಅಹವಾಲುಗಳನ್ನು ಸಲ್ಲಿಸಬಹುದಾಗಿದೆ ಎಂದು ತಿಳಿಸಿದ್ದಾರೆ. ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡದೆ, ಜಾಬ್ ಕಾರ್ಡ್ ಕೊಡದೆ, ಎನ್ಎಂಆರ್ನಲ್ಲಿ ಕೆಲಸ ಮಾಡಿದ ಕೂಲಿಕಾರರಿಗೆ ಹಾಜರಿ ಹಾಕದ ದ್ರೋಹ ಎಸಗುತ್ತಿದ್ದಾರೆ ಎಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಹಾಗೂ ರಾಜ್ಯ ಮಹಿಳಾ ಒಕ್ಕೂಟದಿಂದ ನರೇಗಾ ಕಾಯ್ದೆ ಸಮರ್ಪಕ ಅನುಷ್ಠಾನಕ್ಕಾಗಿ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಗೇಟಿನ ಮುಂದೆ ಅನಿರ್ದಿಷ್ಟ ಧರಣಿ ಹಮ್ಮಿಕೊಂಡರು. ನರೇಗಾ ಕಾಯ್ದೆ ಪ್ರಕಾರ ತಾಲೂಕಿಗೆ ಬರುವ 6 ಗ್ರಾಮ ಪಂಚಾಯಿತಿಯ 11 ಹಳ್ಳಿಗಳಲ್ಲಿ ಸಮರ್ಪಕವಾಗಿ ನರೇಗಾ ಕೆಲಸ ಜಾರಿಯಾಗುತ್ತಿಲ್ಲ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೂ ತಂದರೂ ಸಹ ಈ ಸಮಸ್ಯೆ ಬಗೆಹರಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಆದ್ದರಿಂದ ಕಾನೂನು ಅನುಷ್ಠಾನ ಮಾಡದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಹಾಗೂ ಕೂಲಿ ಕಾರ್ಮಿಕರಿಗೆ ನ್ಯಾಯ ಒದಗಿಸಲು ಸತ್ಯಾಗ್ರಹ ಧರಣಿ ನಡೆಸಿದ್ದೇವೆ. ಈ ಸಮಸ್ಯೆ ಬಗೆಹರಿಯುವವರೆಗೂ ಸತ್ಯಾಗ್ರಹ ಮುಂದುವರಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಗುರುರಾಜ್, ರಾಘವೇಂದ್ರ, ಮೌನೇಶ್, ಶಿವಮ್ಮ, ಈರಮ್ಮ, ಇಂದ್ರಮ್ಮ, ವಿರೂಪಮ್ಮ, ಮರಿಯಮ್ಮ, ಅನ್ನಪೂರ್ಣ, ವೆಂಕೋಬ ಸೇರಿದಂತೆ ನೂರಾರು ಕೂಲಿ ಕಾರ್ಮಿಕರು ಈ ಸತ್ಯಾಗ್ರಹ ಧರಣಿಯಲ್ಲಿ ಭಾಗಿಯಾಗಿದ್ದಾರೆ. ಜೂನ್ 25ರಂದು ರಾಯಚೂರಿನ ವಿಜಿಕೆ ಪಾಲಿಕ್ಲಿನಿಕ್ ಮತ್ತು ನರ್ಸಿಂಗ್ ಹೋಂನಲ್ಲಿ ವೈದ್ಯರು ಮತ್ತು ಆಸ್ಪತ್ರೆ ಸಿಬ್ಬಂದಿಯ ಮೇಲೆ ಮಾರಣಾಂತಿಕ ಹಲ್ಲೆ ಹಾಗೂ ಆಸ್ಪತ್ರೆಯ ಪೀಠೋಪಕರಣಗಳ ಧ್ವಂಸ, ಜೀವ ಬೆದರಿಕೆ ಒಡ್ಡಿ ಆಸ್ಪತ್ರೆಯಲ್ಲಿ ದಾಖಲಾದ ರೋಗಿಗಳ ಚಿಕಿತ್ಸೆಗೆ ಅಡ್ಡಿಪಡಿಸಿರುವ ಹಿನ್ನೆಲೆಯಲ್ಲಿ ಭಾರತೀಯ ವೈದ್ಯಕೀಯ ಸಂಘದಿಂದ ನಾಳೆ ಜೂನ್ 28ರಂದು ವೈದ್ಯಕೀಯ ಸೇವೆ ಸ್ಥಗಿತಗೊಳಿಸಲಾಗಿದೆ ಎಂದು ರಾಯಚೂರಿನ ಐಎಂಎ ಸರ್ವ ಸದಸ್ಯರು ಹೇಳಿದರು. ಈ ಪ್ರಕರಣದಿಂದ ಎಲ್ಲ ವೈದ್ಯಕೀಯ ಹಾಗೂ ಅರೆ ವೈದ್ಯಕೀಯ ಸಮೂಹಕ್ಕೆ ಹೆದರಿಕೆಯ ಸನ್ನಿವೇಶ ಉಂಟಾಗಿದೆ. ನಮ್ಮ ಕರ್ತವ್ಯ ಮುಂದುವರಿಸಲು ಸಾಧ್ಯವಾಗುತ್ತಿಲ್ಲ. ಆಸ್ಪತ್ರೆ ವಿವಿಧ ಸಿಬ್ಬಂದಿಗಳು ಈ ಘಟನೆಯಿಂದ ನೊಂದು ಕರ್ತವ್ಯಕ್ಕೆ ಹಾಜರಾಗಲು ಹಿಂದೇಟಾಕುತ್ತಿದ್ದಾರೆ. ಆದ್ದರಿಂದ ಸಂಘದ ಎಲ್ಲ ಸರ್ವ ಸದಸ್ಯರು ಖಂಡಿಸಿ ಈ ರೀತಿಯ ಘಟನೆಗಳನ್ನು ಭಾರತೀಯ ವೈದ್ಯಕೀಯ ಸಂಘ ರಾಯಚೂರು ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಜೂನ್ 26ರಂದು ನಡೆದ ಭಾರತೀಯ ವೈದ್ಯಕೀಯ ಸಂಘದ ತುರ್ತು ಸಾಮಾನ್ಯ ಸಭೆಯಲ್ಲಿ ಸರ್ವ ಸದಸ್ಯರು ಒಮ್ಮತವಾಗಿ ಹಾಗೂ ಸ್ವಯಂ ಪ್ರೇರಿತರಾಗಿ ತಮ್ಮ ಖಾಸಗಿ ಕ್ಲಿನಿಕ್ ಹಾಗೂ ಆಸ್ಪತ್ರೆಗಳನ್ನು ಜೂನ್ 28ರ ಮಧ್ಯಾಹ್ನ 12 ಗಂಟೆಯಿಂದ ತುರ್ತು ಚಿಕಿತ್ಸೆ ಸೇರಿ ಎಲ್ಲ ಚಿಕಿತ್ಸೆಗಳನ್ನು ಜೂನ್ 29 ಬೆಳಗ್ಗೆ 9 ಗಂಟೆಯವರೆಗೆ ಎಲ್ಲ ಸೇವೆಗಳನ್ನು ಸ್ಥಗಿತಗೊಳಿಸಲು ನಿರ್ಧರಿಸಲಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮತ್ತೊಮ್ಮೆ ಮುಖ್ಯಾಂಶಗಳು. ಕೆಂಪೇಗೌಡರು ದೂರದೃಷ್ಟಿಯುಳ್ಳ ಸಮರ್ಥ ಆಡಳಿತಗಾರ, ಪಾಳೆಗಾರ: ಅರುಣ್ಕುಮಾರ್ ದೇಸಾಯಿ.
ನಗರದ ಜನತಾ ಕಾಲೋನಿಯಲ್ಲಿ ವಿನಾಕಾರಣ ಜಗಳ, ಪೇದೆಯಿಂದ ಹಲ್ಲೆ, ಶಹರ ಠಾಣೆಯಲ್ಲಿ ದೂರು ದಾಖಲು. ಜೂನ್ 29ರಂದು ಹೆಡಿಗಿನಾಳ ಗ್ರಾಮದಲ್ಲಿ ಜನತಾ ದರ್ಶನ, ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ. ನರೇಗಾ ಕೂಲಿ ಕಾರ್ಮಿಕರಿಂದ ತಾಲೂಕು ಪಂಚಾಯಿತಿ ಮುಂದೆ ಸತ್ಯಾಗ್ರಹ ಧರಣಿ. ಖಾಸಗಿ ಆಸ್ಪತ್ರೆ ಮೇಲೆ ನಡೆದ ಗಲಾಟೆ ಖಂಡಿಸಿ ನಾಳೆ ವೈದ್ಯ ಸೇವೆ ಸ್ಥಗಿತ: ಐಎಂಎ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್, ಸಿಂಧನೂರು. ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ ಕಲಾ, ವಿಜ್ಞಾನ, ವಾಣಿಜ್ಯ ಪಾಸ್, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ 584728. ದೂರವಾಣಿ ಸಂಖ್ಯೆ 8197143588, 9036731385. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.